ಬಂದಳು ಲಕ್ಷ್ಮಿಯು ನಮ್ಮ ಮನೆಗೆ ಇಂದು ನಗು ನಗುತ್ತಾ. ಬಂದಳು ಲಕ್ಷ್ಮಿಯು ನಮ್ಮ ಮನೆಗೆ ಇಂದು ನಗು ನಗುತ್ತಾ. ಗೆಜ್ಜೆಯ ನಾದದಿ ಹೆಜ್ಜೆಯ ನೀಕುತ್ತಾ ಬಂದಳು ಸಿರಿಯು ನಮ್ಮ ಮನೆಗೆ. ಬಂದಳು ಲಕ್ಷ್ಮಿಯು ನಮ್ಮ ಮನೆಗೆ ಇಂದು ನಗು ನಗುತ್ತಾ. ಬಂದಳು ಲಕ್ಷ್ಮಿಯು ನಮ್ಮ ಮನೆಗೆ ಇಂದು ನಗು ನಗುತ್ತಾ. ಕಮಲನಾಭನ ಸಹಿತ ಬಂದಳು ಕಮಲಾಕ್ಷಿ ನಮ್ಮನೆಗೆ. ಕಮಲನಾಭನ ಸಹಿತ ಬಂದಳು ಕಮಲಾಕ್ಷಿ ನಮ್ಮನೆಗೆ. ಕನಕಾಭರಣ ಭೂಷಿತಳಾಗಿ, ಕನಕಾಭರಣ ಭೂಷಿತಳಾಗಿ ಕನಕವರ್ಣದಿ ಶೋಭಿಪದೇವಿ. ಬಂದಳು ಲಕ್ಷ್ಮಿಯು ನಮ್ಮ ಮನೆಗೆ ಇಂದು ನಗು ನಗುತ್ತಾ. ಬಂದಳು ಲಕ್ಷ್ಮಿಯು ನಮ್ಮ ಮನೆಗೆ ಇಂದು ನಗು ನಗುತ್ತಾ. ಅರಿಶಿನ ಕುಂಕುಮ ಹರುಷದಿ ಹಚ್ಚುವ ಬನ್ನಿ ಸಿರಿದೇವಿಗೆ. ಅರಿಶಿನ ಕುಂಕುಮ ಹರುಷದಿ ಹಚ್ಚುವ ಬನ್ನಿ ಸಿರಿದೇವಿಗೆ. ಪರಿಪರಿ ಹೂವಿನ ಮಾಲೆಯ ಮಾಡಿ, ಪರಿಪರಿ ಹೂವಿನ ಮಾಲೆಯ ಮಾಡಿ ಶೃಂಗಾರ ಮಾಡುವ ದೇವಿಗಿಂದು. ಬಂದಳು ಲಕ್ಷ್ಮಿಯು ನಮ್ಮ ಮನೆಗೆ ಇಂದು ನಗು ನಗುತ್ತಾ. ಬಂದಳು ಲಕ್ಷ್ಮಿಯು ನಮ್ಮ ಮನೆಗೆ ಇಂದು ನಗು ನಗುತ್ತಾ. ಬಲಗಾಲ ಮುಂದಿಟ್ಟು ಒಳಗೆ ಬಂದಿಹಳು ಮಹಾಲಕ್ಷ್ಮೀ ಶುಭ ಸಮಯದಿ. ಬಲಗಾಲ ಮುಂದಿಟ್ಟು ಒಳಗೆ ಬಂದಿಹಳು ಮಹಾಲಕ್ಷ್ಮೀ ಶುಭ ಸಮಯದಿ. ಧನಧಾನ್ಯವನು ಬೀರುತ್ತ ಬಂದು, ಧನಧಾನ್ಯವನು ಬೀರುತ್ತ ಬಂದು ಮನೆಯಲ್ಲಿ ಹರುಷದ ಬೆಳಕ ತುಂಬಿಹಳು. ಬಂದಳು ಲಕ್ಷ್ಮಿಯು ನಮ್ಮ ಮನೆಗೆ ಇಂದು, ನಗು ನಗುತ್ತಾ ಬಂದಳು ಲಕ್ಷ್ಮಿಯು ನಮ್ಮ ಮನೆಗೆ ಇಂದು, ನಗು ನಗುತ್ತಾ. ಕ್ಷೀರ ಸಕ್ಕರೆ ಕದಳಿಯ ಫಲಗಳನ್ನು ತಂದಿರಿಸಿ, ಕ್ಷೀರ ಸಕ್ಕರೆ ಕದಳಿಯ ಫಲಗಳನ್ನು ತಂದಿರಿಸಿ, ಚಂದದಿಂದಲೇ ಆರತಿ ಮಾಡಿ, ಚಂದದಿಂದಲೇ ಆರತಿ ಮಾಡಿ, ಶ್ರೀದೇವಿಯ ಸ್ತುತಿಯ ಪಾಡುವ ಇಂದು. ಬಂದಳು ಲಕ್ಷ್ಮಿಯೋ ನಮ್ಮ ಮನೆಗೆ ಇಂದು, ನಗು ನಗುತ್ತಾ ಬಂದಳು ಲಕ್ಷ್ಮಿಯೋ ನಮ್ಮ ಮನೆಗೆ ಇಂದು, ನಗು ನಗುತ್ತಾ. ವಿಷ್ಣು ಪ್ರಿಯೇ ನೀ ವರಮಹಾಲಕ್ಷ್ಮಿಯೇ ದೇವಿ ಹರಸಮ್ಮ, ವಿಷ್ಣು ಪ್ರಿಯೇ ನೀ ವರಮಹಾಲಕ್ಷ್ಮಿಯೇ ದೇವಿ ಹರಸಮ್ಮ. ದಾರಿದ್ರ್ಯ ದುಃಖವ ಪರಿಹರಿಸಿ ನೀ, ದಾರಿದ್ರ್ಯ ದುಃಖವ ಪರಿಹರಿಸಿ ನೀ, ಅಷ್ಟ ಸೌಭಾಗ್ಯವ ಕರುಣಿಸು ದೇವಿ. ಬಂದಳು ಲಕ್ಷ್ಮಿಯೋ ನಮ್ಮ ಮನೆಗೆ ಇಂದು, ನಗು ನಗುತ್ತಾ ಬಂದಳು ಲಕ್ಷ್ಮಿಯೋ ನಮ್ಮ ಮನೆಗೆ ಇಂದು, ನಗು ನಗುತ್ತಾ. ಗೆಜ್ಜೆಯ ನಾದದಿ ಹೆಜ್ಜೆಯ ನಿಕ್ಕುತ ಬಂದಳು ಸಿರಿಯು ನಮ್ಮ ಮನೆಗೆ, ಬಂದಳು ಲಕ್ಷ್ಮಿಯೋ ನಮ್ಮ ಮನೆಗೆ ಇಂದು, ನಗು ನಗುತ್ತಾ ಬಂದಳು ಲಕ್ಷ್ಮಿಯು ನಮ್ಮ ಮನೆಗೆ ಇಂದು, ನಗು ನಗುತ್ತಾ.